ಜೈ ಓಶೋ. ಶ್ರೋತೃಗಳಿಗೆ ಓಶೋರವರ ಉಪನ್ಯಾಸಗಳಿಂದ ಆಯ್ದ ಭಾಗಗಳನ್ನು ಆಧರಿಸಿ ಕನ್ನಡಕ್ಕೆ ರೂಪಾಂತರಿಸಿದ ಧ್ಯಾನದಿಂದ ಸ್ವಾಸ್ಥ್ಯ ಎಂಬ ಈ ಉಪನ್ಯಾಸ ಮಾಲಿಕೆಯಲ್ಲಿ ರಹಸ್ಯವಾದ ಎಂಬ ಹದಿನಾರನೆಯ ಉಪನ್ಯಾಸಕ್ಕೆ ಸ್ವಾಗತ. ಈ ಉಪನ್ಯಾಸವು ಸಭಿಕರ ಪ್ರಶ್ನೆಯೊಂದಿಗೆ ಪ್ರಾರಂಭವಾಗುತ್ತಿದೆ. ಪ್ರಿಯ ಓಶೋ, ವಿಲ್ಹೆಲ್ಮ್ ರೀಚ್ ತನ್ನ ಪುಸ್ತಕ ಲಿಸನ್ ಲಿಟಲ್ ಮ್ಯಾನ್ ನಲ್ಲಿ ಆತ ಮನುಷ್ಯ ತಾನು ಕ್ಷೇಮವಾಗಿದ್ದಾಗ, ಆನಂದವಾಗಿದ್ದಾಗ, ಪ್ರೀತಿಯಲ್ಲಿದ್ದಾಗ ತನ್ನ ಜೀವ ಚೇತನವನ್ನು ತಲುಪುವುದನ್ನು ಕಂಡಿದ್ದಾಗಿ ಹೇಳುತ್ತಾನೆ. ಅದೇ ರೀತಿ ಭೀತಿಯಲ್ಲಿದ್ದಾಗ ಅದರಿಂದ ಹಿಂದಕ್ಕೆಳೆದುಕೊಳ್ಳುತ್ತಾನೆ ಎಂದು ಹೇಳುತ್ತಾನೆ. ರೀಚ್ ಹೇಳುವಂತೆ ಮಾನವನ ಈ ಜೀವಚೇತನ, ಅದನ್ನು ಅವನು ಆರ್ಗೋನಿ ಎನ್ನುತ್ತಾನೆ, ದೇಹದ ಹೊರಗೆ ವಾತಾವರಣದಲ್ಲಿ ಕಂಡಿದ್ದಾಗಿ ತಿಳಿಸುತ್ತಾನೆ. ಆತ ಅದನ್ನು ಕಂಡುಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾಗಿಯೂ ಹಾಗೂ ಅದನ್ನು ಹಿಗ್ಗಿಸಿ ನೋಡಲು ತಾನು ಉಪಕರಣಗಳನ್ನು ರಚಿಸಿದ್ದಾಗಿಯೂ ಹೇಳುತ್ತಾನೆ. ಆತ ಈ ರೀತಿ ಕಂಡಿರುವುದಾದರೂ ಏನು? ವಿಲ್ಹೆಲ್ಮ್ ರೀಚ್ ಈ ಶತಮಾನದಲ್ಲಿ ಹುಟ್ಟಿದ ಒಂದು ಅಪರೂಪದ ಪ್ರತಿಭೆ. ಆತ ಏನನ್ನು ಕಂಡನೋ ಅದನ್ನು ಪೂರ್ವದಲ್ಲಿ ಆರಾ ಎಂದು, ದಿವ್ಯ ಪ್ರಭೆ ಅಥವಾ ತೇಜಸ್ಸು ಎಂದು ಕರೆಯುತ್ತಾರೆ. ಇದನ್ನು ಬಹುಶಃ ನೀವು ಬುದ್ಧ, ಮಹಾವೀರ, ಕೃಷ್ಣ ಇವರುಗಳ ಮೂರ್ತಿಗಳಲ್ಲಿ ಕಂಡಿರಬಹುದು. ಅವರ ತಲೆಯ ಸುತ್ತ ಹೀಗೆ ವೃತ್ತಾಕಾರದ ದಿವ್ಯ ಪ್ರಭೆ ಇರುತ್ತದೆ. ಈ ವೃತ್ತಾಕಾರದ ದಿವ್ಯ ಪ್ರಭೆ ಒಂದು ವಾಸ್ತವಿಕ ಸತ್ಯ. ವಿಲ್ಹೆಲ್ಮ್ ರೀಚ್ ಏನು ಹೇಳಿದನೋ ಅದು ಸತ್ಯದ ಸಂಗತಿ. ಆದರೆ ಅದನ್ನು ಆತ ಯಾರಿಗೆ ಹೇಳಿದನೋ ಅವರು ಅದನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಸಮರ್ಥರಾಗಲಿಲ್ಲ. ದೇಹವನ್ನು ಸುತ್ತುವರಿದಿರುವ ಚೇತನ ಎಂದು ಕರೆದುದರಿಂದ ಆತನನ್ನು ಹುಚ್ಚ ಎಂದು ಭಾವಿಸಿದರು. ಆದರೆ ಆತ ಹೇಳಿದ್ದು ಸರ್ವಕಾಲಕ್ಕೂ ಸತ್ಯವಾದ ಸಂಗತಿ. ಜೀವ ಎನ್ನುವುದು ನಿಮ್ಮ ದೇಹವನ್ನು ಸುತ್ತುವರಿದಿರುವ ಒಂದು ಚೇತನ. ನಿಮ್ಮ ದೇಹ ಮಾತ್ರವಲ್ಲ, ಹೂವುಗಳು, ಮರಗಳು, ಹೀಗೆ ಪ್ರತಿಯೊಂದರ ಸುತ್ತಲೂ ಇಂತಹ ದಿವ್ಯ ಪ್ರಭೆ ಇರುತ್ತದೆ. ಈ ದಿವ್ಯ ಪ್ರಭೆ ನಿಮ್ಮ ದೇಹವನ್ನು ಸುತ್ತುವರಿದಿರುವ ಚೇತನ ಸಮಯ, ಸಂದರ್ಭ, ಸನ್ನಿವೇಶಕ್ಕೆ ತಕ್ಕಂತೆ ಹಿಗ್ಗುತ್ತಾ ಕುಗ್ಗುತ್ತಾ ಇರುತ್ತದೆ. ಹೀಗೆ ಚೇತನಾವಲಯ ಕುಗ್ಗಿದ ಸನ್ನಿವೇಶದಲ್ಲಿ ನೀವು ಏನೋ ಕೆಟ್ಟದಾಯಿತು, ವ್ಯಾಧಿಗ್ರಸ್ತವಾದ ಭಾವದಿಂದ ನರಳುತ್ತೇವೆ. ಹೀಗೆ ಚೇತನಾವಲಯ ಹಿಗ್ಗುವ ಸನ್ನಿವೇಶವನ್ನು ಗೌರವಿಸಬೇಕು ಮತ್ತು ಪ್ರೀತಿಯಿಂದ ಕಾಣಬೇಕು. ನೀವು ಪ್ರೀತಿಯಲ್ಲಿರುವಾಗ ನಿಮ್ಮ ಚೇತನ ಹೊರಗೆ ಹೊಮ್ಮಿ ದೂರದವರೆಗೆ ಚಾಚಿಕೊಳ್ಳುತ್ತದೆ. ನೀವು ಹೆಚ್ಚು ಜೀವಂತಿಕೆಯಿಂದಿರುವಿರಿ. ನೀವು ಭೀತಿಗೊಳಗಾದಾಗ ಆ ಚೇತನ ಕುಗ್ಗುತ್ತದೆ. ನೀವು ಕಡಿಮೆ ಜೀವಂತಿಕೆಯುಳ್ಳವರಾಗುವಿರಿ. ಇಂತಹ ಬಡಪಾಯಿ ವಿಲ್ಹೆಲ್ಮ್ ರೀಚ್ನನ್ನು ಅಮೆರಿಕನ್ನರು ಹುಚ್ಚನೆಂದು ಭಾವಿಸಿದರು. ಆತ ಆ ಚೇತನವನ್ನು ಹಿಗ್ಗಿಸುತ್ತಿದ್ದುದಷ್ಟೇ ಅಲ್ಲ, ವಾಸ್ತವವಾಗಿ ಆತ ಕೆಲವೊಂದು ವ್ಯಾಯಾಮಗಳ ಮೂಲಕವೂ ಈ ದಿವ್ಯ ಪ್ರಭೆಯನ್ನು ಹಿಗ್ಗಿಸುತ್ತಿದ್ದ. ಆತ ಅಲ್ಲಿಗೆ ಬಿಡದೆ ಆ ಚೇತನವನ್ನು ಪೆಟ್ಟಿಗೆಗಳಲ್ಲಿ ಹಿಡಿದಿಡುತ್ತಿದ್ದ. ಆ ಪೆಟ್ಟಿಗೆಗಳು ಒಬ್ಬ ಮನುಷ್ಯ ಪ್ರವೇಶಿಸುವಷ್ಟು ದೊಡ್ಡದಾದ ಪೆಟ್ಟಿಗೆಗಳಾಗಿದ್ದವು. ವ್ಯಾಧಿಗ್ರಸ್ತನಾದ ವ್ಯಕ್ತಿ ಆ ಪೆಟ್ಟಿಗೆ ಪ್ರವೇಶಿಸಿದರೆ ಹೊರಗೆ ಬರುವಾಗ ಪೂರ್ಣತೆಯಿಂದಲೂ ಆರೋಗ್ಯದಿಂದಲೂ ಇರುತ್ತಿದ್ದ. ಆದ್ದರಿಂದ ಸಹಜವಾಗಿಯೇ ಜನರು ಆತನನ್ನು ಹುಚ್ಚನೆಂದು ಭಾವಿಸಿದರು. ಆತ ಅಂತಹ ಪೆಟ್ಟಿಗೆಗಳನ್ನು ಮಾರುತ್ತಿದ್ದ. ಖಾಲಿ ಪೆಟ್ಟಿಗೆಗಳು ಎಂದು ಭಾವಿಸಲಾಗಿದ್ದ ಅವು ವಾಸ್ತವದಲ್ಲಿ ಖಾಲಿ ಇರಲಿಲ್ಲ. ಆತ ಚೇತನವನ್ನು ವಾತಾವರಣದಿಂದ ಸಂಗ್ರಹಿಸುವ ವಿಧಾನವನ್ನು ಕಂಡುಹಿಡಿದಿದ್ದ. ಒಂದು ಮರದ ಸುತ್ತ ಅಂತಹ ಚೇತನ ವರ್ಷಧಾರೆಯಾಗಿ ಸುರಿಯುತ್ತಿರುವುದನ್ನು ನೀವು ಕಾಣಬಹುದು. ಆದರೆ ಬರಿಗಣ್ಣುಗಳಿಂದ ಅದನ್ನು ನೋಡುವುದು ಸಾಧ್ಯವಿಲ್ಲ. ಅದಕ್ಕಾಗಿ ಆತನನ್ನು ಹುಚ್ಚನೆಂದು ಘೋಷಿಸಿ ಸೆರೆಮನೆಗೆ ದೂಡಲಾಯಿತು. ಸೋವಿಯತ್ ಒಕ್ಕೂಟದ ಇನ್ನೊಬ್ಬ ವ್ಯಕ್ತಿ ಅದರ ಚಿತ್ರ ತೆಗೆಯುವಲ್ಲಿ, ಅಂದರೆ ಆ ದಿವ್ಯ ಚೇತನದ ಚಿತ್ರ ತೆಗೆಯುವಲ್ಲಿ ಯಶಸ್ವಿಯಾದ. ಈಗ ಅದು ಸೋವಿಯತ್ ಒಕ್ಕೂಟದಲ್ಲಿ ಮನಃಶಾಸ್ತ್ರದ ಒಂದು ಅಂಗೀಕೃತ ಅಂಗವಾಗಿ ಕಾರ್ಯನಿರ್ವಹಿಸುತ್ತಿದೆ. ಜೀವಂತವಾದ ವಸ್ತುವಿನ ಸುತ್ತಲೂ ದಿವ್ಯ ಪ್ರಭೆ ಇರುವುದನ್ನು ಈಗ ನಂಬಲಾಗುತ್ತಿದೆ. ಕಿರ್ಲಿಯಾನ್ ಎಂಬಾತ ಅತ್ಯಂತ ಸೂಕ್ಷ್ಮ ಸಂವೇದನೆಯ ಚಿತ್ರಪಟವನ್ನು ಬಳಸಿ ಚಿತ್ರವನ್ನು ಪಡೆದುಕೊಂಡ. ಆತ ನಿಮ್ಮ ಹಸ್ತದ ಚಿತ್ರ ತೆಗೆದರೆ ಆಗ ಆ ಹಸ್ತದ ಚಿತ್ರದ ಸುತ್ತಲೂ ಒಂದು ದಿವ್ಯ ಪ್ರಭೆ ಕಾಣಿಸುತ್ತದೆ. ಇನ್ನು ವಿಸ್ಮಯಕಾರಿ ಅಂಶವೆಂದರೆ ಈ ಚಿತ್ರಗಳು ವ್ಯಕ್ತಿ ಇನ್ನು ಆರು ತಿಂಗಳ ನಂತರ ಅನುಭವಿಸಲಿರುವ ಕಾಯಿಲೆಯ ಬಗೆಗೂ ಮುನ್ಸೂಚನೆ ನೀಡುತ್ತದೆ. ಪ್ರಸ್ತುತ ಆತನಲ್ಲಿ ಯಾವುದೇ ಕಾಯಿಲೆಯ ಚಿಹ್ನೆಯೂ ಕಾಣಿಸುತ್ತಿಲ್ಲ. ಆದರೆ ಆತನ ದಿವ್ಯ ಪ್ರಭೆ ಕೆಲವೊಂದು ಸ್ಥಳಗಳಲ್ಲಿ ಕ್ಷೀಣಿಸುತ್ತಿದೆ. ಶರೀರದ ಕೆಲವೊಂದು ಸ್ಥಳಗಳಲ್ಲಿ ಈ ದಿವ್ಯ ಪ್ರಭೆ ಕ್ಷೀಣಿಸುತ್ತಿದ್ದರೆ ಆತನಿಗೆ ಕಿವಿ ಕಿವುಡಾಗಬಹುದು. ಕಣ್ಣಿನ ಸುತ್ತ ಈ ಪ್ರಭೆ ಕ್ಷೀಣಿಸುತ್ತಿದ್ದರೆ ಮುಂದೊಂದು ದಿನ ಆತ ಕುರುಡನಾಗಬಹುದು. ಆತನ ಎಲ್ಲ ಚಿತ್ರಗಳನ್ನು ಆಧರಿಸಿದ ವಿಶ್ಲೇಷಣೆಗಳು ಕಾಲಕ್ರಮದಲ್ಲಿ ಯಶಸ್ವಿಯಾದವು. ಆತ ಈ ವ್ಯಕ್ತಿ ತನ್ನ ಕಣ್ಣಿನ ದೃಷ್ಟಿ ಕಳೆದುಕೊಳ್ಳುವ ಅಪಾಯದಲ್ಲಿದ್ದಾನೆ ಎಂದಾಗ ಅಲ್ಲಿ ಬರಿಗಣ್ಣಿಗೆ ಗೋಚರಿಸುವಂತಹ ಯಾವುದೇ ರೋಗ ಲಕ್ಷಣಗಳಿರಲಿಲ್ಲ, ನಂಬಲು ಯಾವುದೇ ಕಾರಣಗಳಿರಲಿಲ್ಲ. ಆದರೆ ಆರು ತಿಂಗಳ ನಂತರ ಆ ವ್ಯಕ್ತಿ ನಿಜವಾಗಿಯೂ ಕುರುಡನಾದ. ಇಂದು ಸೋವಿಯತ್ನಲ್ಲಿ ಮನಃಶಾಸ್ತ್ರದಲ್ಲಿ ಕೀರ್ಲಿಯಾನ್ ಛಾಯಾಚಿತ್ರಗ್ರಹಣ ಸರ್ಕಾರದಿಂದಲೇ ಅಂಗೀಕರಿಸಲ್ಪಟ್ಟಿದೆ. ಅದು ಕ್ರಮೇಣ ಇತರ ದೇಶಗಳಿಗೂ ಹರಡುತ್ತಿದೆ. ಇದರಿಂದ ವ್ಯಕ್ತಿಯಲ್ಲಿ ರೋಗ ಲಕ್ಷಣಗಳು ಕಾಣಿಸಿಕೊಳ್ಳುವ ಮುನ್ನವೇ ರೋಗವನ್ನು ವಾಸಿ ಮಾಡಬಹುದು. ಕೀರ್ಲಿಯಾನ್ ಫೋಟೋಗ್ರಫಿ ಹೀಗೆ ಮುಂದಾಗುವುದನ್ನು ಸುಮಾರು ಆರು ತಿಂಗಳು ಹಿಂದೆಯೇ ಸೂಚಿಸುತ್ತದೆ.
ಪೂರ್ವದಲ್ಲಿ ಹಲವು ಶತಮಾನಗಳಿಂದಲೂ ಹೀಗೆ ಸಾವಿನ ಮುನ್ಸೂಚನೆಯನ್ನು ಕನಿಷ್ಠ ಆರು ತಿಂಗಳ ಹಿಂದೆ ಗುರುತಿಸುತ್ತಿದ್ದರು. ಸಾವು ಸಮೀಪಿಸುತ್ತಿರುವಾಗ ನೀವು ನಿಮ್ಮ ಮೂಗಿನ ತುದಿಯನ್ನು ನೋಡುವುದು ಸಾಧ್ಯವಿಲ್ಲ. ನೀವು ನಿಮ್ಮ ಮೂಗಿನ ತುದಿಯನ್ನು ಗಮನಿಸಲು ಸಾಧ್ಯವಾಗುತ್ತಿಲ್ಲ ಎನ್ನುವುದನ್ನು ಕಂಡುಕೊಂಡ ಕ್ಷಣದಿಂದಲೇ ನಿಮ್ಮ ಈ ದಿವ್ಯ ಪ್ರಭೆ ಕ್ಷೀಣಿಸುತ್ತಾ ತನ್ನ ಮೂಲದೆಡೆಗೆ ಸಾಗುತ್ತಾ ಹೋಗುತ್ತದೆ. ಇಂತಹ ದಿವ್ಯ ಪ್ರಭೆಯನ್ನು ಯಾವುದೇ ಛಾಯಾಗ್ರಹಣ ವ್ಯವಸ್ಥೆ ಇಲ್ಲದೆ ಸುಮಾರು ಐದು ಸಾವಿರ ವರ್ಷಗಳಷ್ಟು ಹಿಂದೆಯೇ ಯೋಗವು ಅಂಗೀಕರಿಸಿತ್ತು. ಇಂದು ಅದನ್ನೇ ನಾವು ವೈಜ್ಞಾನಿಕ ತಳಹದಿಯ ಮೇಲೆ ಒಪ್ಪಿಕೊಳ್ಳಬಹುದು. ವಿಲ್ಹೆಲ್ಮ್ ರೀಚ್ ಒಬ್ಬ ಮಹಾ ಮೇಧಾವಿ. ಯಾವುದು ಸಾಮಾನ್ಯವಾಗಿ ಸಾಧ್ಯವಿಲ್ಲವೋ ಅದನ್ನು ಆತ ನೋಡಬಲ್ಲವನಾಗಿದ್ದ, ಅನುಭವಿಸಬಲ್ಲವನಾಗಿದ್ದ. ಆದರೆ ನೀವು ಧ್ಯಾನಿಯಾಗಿದ್ದಲ್ಲಿ ನೀವು ಇತರರ ದಿವ್ಯ ಪ್ರಭೆಯನ್ನು ನಿಮ್ಮದೇ ದಿವ್ಯ ಪ್ರಭೆಯನ್ನು ಕಾಣಬಹುದು. ನಿಮ್ಮದೇ ಹಸ್ತದ ಸುತ್ತ ಬೆಳಕಿನ ಕಿರಣಗಳನ್ನು ಕಾಣುವುದು ಸಾಧ್ಯ. ನೀವು ಆರೋಗ್ಯದಿಂದಿದ್ದಾಗ ನಿಮ್ಮ ದಿವ್ಯ ಪ್ರಭೆ ವಿಸ್ತರಿಸುವುದನ್ನು ಅನುಭವಿಸಬಲ್ಲಿರಿ. ಹಾಗೆ ನೀವು ವ್ಯಾಧಿಗ್ರಸ್ತರಾದಾಗ ನಿಮ್ಮ ದಿವ್ಯ ಪ್ರಭೆ ಕುಸಿಯುವುದನ್ನು ಅನುಭವಿಸಬಹುದು. ನಿಮ್ಮೊಳಗೆ ಏನೋ ಕುಸಿಯುತ್ತಿರುವ, ಕುಗ್ಗುತ್ತಿರುವ ಭಾವ ಉಂಟಾಗುವುದು. ನೀವು ವ್ಯಾಧಿಗ್ರಸ್ತ ವ್ಯಕ್ತಿಯ ಪಕ್ಕದಲ್ಲಿ ಕುಳಿತಿದ್ದರೆ ನಿಮ್ಮೊಳಗೆ ಒಂದು ವಿಲಕ್ಷಣ ಭಾವವುಂಟಾಗಿ ನಿಮಗೂ ಕಾಯಿಲೆಯಾಗುತ್ತಿರುವಂತೆ ಭಾಸವಾಗುವುದು. ಏಕೆಂದರೆ ರೋಗಗ್ರಸ್ತನಾದ ವ್ಯಕ್ತಿ ತನಗೆ ತಿಳಿಯದಂತೆ ತನ್ನ ಸುತ್ತಲಿನವರ ದಿವ್ಯ ಪ್ರಭೆಯನ್ನು ತನ್ನ ಒಳಿತಿಗೆ ಬಳಸಿಕೊಳ್ಳುತ್ತಿರುತ್ತಾನೆ. ಆತನಿಗೆ ಹೆಚ್ಚಿನ ಜೀವಚೇತನ ಬೇಕಾಗಿದೆ. ಆದ್ದರಿಂದ ತನ್ನ ಸುತ್ತ ಜೀವವಿರುವವರು ಯಾರೇ ಬರಲಿ, ಅವರಿಂದ ಜೀವಚೇತನವನ್ನು ಹೀರಿಕೊಳ್ಳಲಾರಂಭಿಸುತ್ತಾನೆ. ಅನುಭವದ ಆಧಾರದಿಂದ ನೀವು ಕಾಲಕ್ರಮದಲ್ಲಿ ನಿಮಗೆ ಗೊತ್ತಿಲ್ಲದೆ ಕೆಲವು ವ್ಯಕ್ತಿಗಳನ್ನು ಸ್ವಲ್ಪ ದೂರವಿಡುವಿರಿ. ಏಕೆಂದರೆ ಅವರನ್ನು ಭೇಟಿಯಾದಾಗ ನಿಮ್ಮಲ್ಲಿ ರೋಗಗ್ರಸ್ತ ಭಾವ ಮೂಡುವುದು. ಅವರನ್ನು ಭೇಟಿಯಾದಾಗೆಲ್ಲ ಅವರು ನಿಮ್ಮಿಂದ ಏನನ್ನೋ ಕಿತ್ತುಕೊಳ್ಳುತ್ತಿರುವಂತೆ ಭಾಸವಾಗುವುದು. ಅದೇ ರೀತಿ ನೀವು ಕೆಲವರನ್ನು ಪದೇ ಪದೇ ಭೇಟಿಯಾಗಲು ಬಯಸುವಿರಿ. ಅವರ ಸಂಘದಲ್ಲಿ ನಿಮ್ಮೊಳಗೆ ಏನೋ ವಿಕಾಸವಾದಂತೆ, ನೀವು ಉಬ್ಬಿಹೋಗುತ್ತಿರುವಂತೆ, ಹೆಚ್ಚು ಜೀವಂತಿಕೆ ಪಡೆದುಕೊಳ್ಳುತ್ತಿರುವಂತೆ ಭಾಸವಾಗುವುದು. ವಿಲ್ಹೆಲ್ಮ್ ರೀಚ್ ಸರಿಯಾಗಿಯೇ ಇದ್ದ. ಆದರೆ ದುರದೃಷ್ಟವಶಾತ್ ಆತನನ್ನು ಸುತ್ತುವರಿದಿದ್ದ ಅಂತಹ ಮೇ ಸುತ್ತುವರಿದಿದ್ದವರಿಗೆ ಅಂತಹ ಮೇಧಾವಿಯನ್ನು ಅರ್ಥ ಮಾಡಿಕೊಳ್ಳುವ ತಾಕತ್ತಿರಲಿಲ್ಲ.
ಬದಲಿಗೆ ಅವರು ಆತನನ್ನು ಖಂಡಿಸುತ್ತಲೇ ಇದ್ದರು. ಏಕೆಂದರೆ ಅವರು ವಿಲ್ಹೆಲ್ಮ್ ರೀಚ್ ಹೇಳುವುದು ಸರಿ ಎಂದು ಒಪ್ಪಿಕೊಂಡರೆ ಉಳಿದವರೆಲ್ಲ ಕುರುಡರು ಎಂದು ಪರಿಗಣಿಸಬೇಕಾಗುತ್ತದೆ. ಆತ ಆ ಕೋಪದಲ್ಲಿಯೇ ಲಿಸನ್ ಲಿಟಲ್ ಮ್ಯಾನ್ ಪುಸ್ತಕ ಬರೆದ. ಆ ಪುಸ್ತಕ ತುಂಬಾ ಸುಂದರವಾಗಿದೆ. ಆತನ ಕೋಪವನ್ನು ಕ್ಷಮಿಸಿಬಿಡಬಹುದು. ಏಕೆಂದರೆ ಆತನನ್ನು ಸುತ್ತುವರಿದಿದ್ದ ಸಣ್ಣ ಜನಗಳು, ಅಂದರೆ ಸಣ್ಣ ಬುದ್ಧಿಯ ಜನಗಳು ಅವನಿಗೆ ಅವಮಾನ ಮಾಡಿದ್ದರು. ಆತನನ್ನು ಹುಚ್ಚನೆಂದು ಭಾವಿಸಿದ್ದರು. ಕೊನೆಗೆ ಹುಚ್ಚಾಸ್ಪತ್ರೆಗೆ ತಳ್ಳಿಬಿಟ್ಟರು. ಪೂರ್ವದಲ್ಲಿ ಇದ್ದಿದ್ದರೆ ಆತ ಗೌತಮ ಬುದ್ಧನಾಗಬಹುದಿತ್ತು. ಆತನಲ್ಲಿ ಆ ಗುಣ, ಸಾಮರ್ಥ್ಯ, ಅಂತರ್ದೃಷ್ಟಿ ಇತ್ತು. ಆದರೆ ತಪ್ಪು ಸಮಾಜ, ಅದರ ಸಣ್ಣ ಬುದ್ಧಿಯ ಜನಗಳು, ಯಾರಿಂದ ಅನಂತತೆಯನ್ನು ಅರ್ಥ ಮಾಡಿಕೊಳ್ಳುವುದು ಸಾಧ್ಯವಿಲ್ಲವೋ, ಯಾರು ರಹಸ್ಯವಾದುದನ್ನು ನಿಗೂಢವಾಗಿರುವುದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಂತಹವರ ಮಧ್ಯೆ ಏನು ಹೇಳಿ ಏನು ಪ್ರಯೋಜನ? ಇಡೀ ವಾತಾವರಣ ಇಂತಹ ಜೀವಚೇತನದಿಂದ ತುಂಬಿ ಹೋಗಿದೆ. ನೀವು ನಿಮ್ಮ ಜೀವಂತಿಕೆಯ ಮೂಲವನ್ನು ಅರಿತುಕೊಳ್ಳುವಲ್ಲಿ ಯಶಸ್ವಿಯಾದರೆ ಆಗ ಕೂಡಲೇ ನಿಮಗೆ ಹಕ್ಕಿಗಳು ಜೀವಂತವಾಗಿರುವ, ಗಿಡ ಮರಗಳು ಜೀವಂತವಾಗಿರುವ, ಹುಲ್ಲು ಕೂಡ ಜೀವಂತವಾಗಿರುವುದರ ಅರಿವು ಮೂಡಿ ಎಲ್ಲೆಡೆಯೂ ಜೀವಶಕ್ತಿಯೇ ತುಂಬಿರುವುದನ್ನು ಕಾಣಬಹುದು. ನೀವು ಈ ಜೀವಶಕ್ತಿಯೊಡನೆ ನರ್ತಿಸಬಹುದು. ನಿಮ್ಮ ಸುತ್ತಲಿನ ವಾತಾವರಣದೊಂದಿಗೆ ನೀವು ಸಂಭಾಷಿಸಬಹುದು. ಆದರೆ ಆಗ ಜನ ನಿಮ್ಮನ್ನು ಹುಚ್ಚ ಎಂದು ಕರೆಯುವರು. ಏಕೆಂದರೆ ಸಾಮಾನ್ಯರು ಇಂದಿಗೂ ಹಾಗೇ ಇರುವರು. ಇದೇ ಜನರು ಜೀಸಸ್ನನ್ನು ಜಿಲ್ ಶಿಲುಬೆಗೆ ಏರಿಸಿದರು. ಇದೇ ಜನರು ವಿಲ್ಹೆಲ್ಮ್ ರೀಚ್ನನ್ನು ಹುಚ್ಚಾಸ್ಪತ್ರೆಗೆ ತಳ್ಳಿದರು. ಇದೇ ಜನರು ಸಾಕ್ರಟೀಸ್ಗೆ ವಿಷ ಕುಡಿಸಿದರು. ಆ ಸಣ್ಣ ಜನಗಳೇ ಇಂದಿಗೂ ಬಹುಸಂಖ್ಯಾತರಾಗಿದ್ದಾರೆ. ವಿಲ್ಹೆಲ್ಮ್ ರೀಚ್ನ ಕೋಪ ಸರಿಯಾದುದೇ. ಆದಾಗ್ಯೂ ನಾನು ಹೇಳುವುದು, ಈ ಸಣ್ಣ ಜನಗಳ ಮೇಲೆ ಕೋಪ ಮಾಡಿಕೊಳ್ಳುವುದಕ್ಕಿಂತ ಅವರ ಮೇಲೆ ಅನುಕಂಪ ತೋರುವುದು ಉತ್ತಮ. ಅವರು ಆತನೊಂದಿಗೆ ಅಸಭ್ಯವಾಗಿ ನಡೆದುಕೊಂಡಿದ್ದರಿಂದ, ಆತನ ಬದುಕನ್ನೇ ಹಾಳು ಮಾಡಿದ್ದರಿಂದ ಆತ ಕೋಪಿಸಿಕೊಂಡಿದ್ದ. ಆತನನ್ನು ಅರ್ಥ ಮಾಡಿಕೊಂಡಿದ್ದರೆ ಆತ ಅನುಭವದ, ಪ್ರೀತಿಯ, ಬದುಕಿನ ಹೊಸ ದ್ವಾರವನ್ನೇ ತೆರೆಯಲಿದ್ದ. ಆದರೆ ಆತನನ್ನು ಅರ್ಥ ಮಾಡಿಕೊಳ್ಳುವ ಬದಲು ಅವರು ಆತನನ್ನು, ಆತನ ವ್ಯಕ್ತಿತ್ವವನ್ನು ಪೂರ್ತಿಯಾಗಿ ಹಾಳು ಮಾಡಿಬಿಟ್ಟರು. ಸ್ವಾಭಾವಿಕವಾಗಿಯೇ ಆತ ಕೋಪಿಸಿಕೊಂಡ. ಪೂರ್ವದಲ್ಲಿಯೂ ಇಂತಹ ಸಣ್ಣ ಜನಗಳಿದ್ದಾರೆ. ಆದರೆ ಪೂರ್ವದ ಜ್ಞಾನಿಗಳು ಅವರ ಮೇಲೆ ಕೋಪಿಸಿಕೊಳ್ಳುವುದೇ ಇಲ್ಲ. ಕೋಪಿಸಿಕೊಳ್ಳುವ ಬದಲು ಅವರು ಅನುಕಂಪ ತೋರಿಸುತ್ತಾರೆ. ಅವರ ಕುರುಡುತನದ ಬಗ್ಗೆ ಮರುಕಪಡುತ್ತಾರೆ. ಎಲ್ಲ ದಾರಿಯನ್ನು ಬಳಸಿ ಅವರ ಬಾಳಿಗೆ ಬೆಳಕನ್ನು ತರಲು ಶ್ರಮಿಸುತ್ತಾರೆ. ಅವರ ಹೃದಯದಲ್ಲಿ ಕಿಂಚಿತ್ತಾದರೂ ತಿಳುವಳಿಕೆ ಉಂಟು ಮಾಡಲು ಶ್ರಮಿಸುತ್ತಾರೆ.
ಇಲ್ಲಿಗೆ ಉಪನ್ಯಾಸವನ್ನು ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.